ಎಷ್ಟು ವರ್ಷದಿಂದ ಮಾಡಕತ್ತೀರಿ ಅಕ್ಕಾರ ನೀವು ಈ ಹೋಳಿಗೆ?
ನಾವು 20-22 ವರ್ಷ ಆತ್ ನೋಡ್ರಿ.
ಮೊದಲ 1984ರಿಂದ 2000 ಇಸ್ವಿ ತನಕ ಬೆಂಗಳೂರಾಗಿತ್ತು ರೀ.
ನೀವು ಅಲ್ಲಿ ಹೋಗಿ ಟೂರ್ ಮಾಡಿದ್ರ?
ಅಲ್ಲಿ 3 ಹೋಟೆಲ್ ಮಾಡಿದ್ದು ರೀ. 3 ವರ್ಷ ಹೆಗಡೆ ಅವರು CM ಇದ್ದಾಗ ನಮ್ಮನ್ನು ಬೆಂಗಳೂರಿಗೆ, ಮೈಸೂರು, ದಿಲ್ಲಿಗೆ ಕರ್ಕೊಂಡೋಗಿದ್ದರು.
ದಿಲ್ಲಿಗೆ?
ದಿಲ್ಲಿಗೆ.
ಒಂದ್ ದಿವ್ಸಕ್ಕ 10 ಕೆಜಿ 12 ಕೆಜಿ ಮಾಡ್ತೀವಿ.
ನೋಡ್ರಿ, ಅಂತ ಉದ್ಯಮ ಮಾಡಿ ನೀವು ಹಳ್ಳಿಯಿಂದ ದಿಲ್ಲಿವರೆಗೂ ಮೆರೆದು ಬಂದಿರಿ.
ಮಾಡಿ
ನಮಸ್ಕಾರ ಗೆಳೆಯರಿ, ಎಂದಿನಂತೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರ ಸ್ವಾಗತ. ಗೆಳೆಯರೇ, ನಾವಿವತ್ತು ಎಲ್ಲಿ ಬಂದ್ವಿ ಅಂದ್ರ ಉತ್ತರ ಕರ್ನಾಟಕದ ಒಂದು ಖಡಕ್ ರೊಟ್ಟಿ ಖಾನಾವಳಿ ಮತ್ತು ಜವಾರಿ ಹೋಳಿಗೆ ಖಾನಾವಳಿಗೆ ಬಂದ್ವಿ. ಅದು ಯಾವುದಂದ್ರ ವಿಜಯ ಮಹಾಂತೇಶ್ ಖಾನಾವಳಿ. ನೀವು ನೋಡ್ಬೋದು ಬೋರ್ಡ್ನಲ್ಲಿ. ಇದು ಎಲ್ಲಿ ಐತಂದ್ರ ಅಮೀನಗಡದ ಪೊಲೀಸ್ ಸ್ಟೇಷನ್ ಎದುರಿಗೆ ಐತಿ. ನೀವು ಅಲ್ಲಿ ಬೋರ್ಡ್ನಾಗ ನೋಡ್ಬೋದು. ಇದು ಸುಮಾರು 80 ಅಥವಾ 90 ವರ್ಷಕ್ಕಿಂತ ಹೆಚ್ಚಿನ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಹೋಟೆಲು. ನಾವು ಇದ್ರ ಬಗ್ಗೆ ಬಹಳ ಕೇಳಿದ್ವಿ. ಅದಕ್ಕೆ ಈ ಒಂದು ಹೋಟೆಲ್ನ ನಾವು ಚಿತ್ರೀಕರಣ ಮಾಡ್ಕೋಬೇಕು. ಆ ಹೋಟೆಲ್ನಲ್ಲಿ ಇರ್ತಕ್ಕಂಥದ್ದು ಏನೇನೈತಿ ಎಲ್ಲ ನಿಮಗೆ ತೋರಿಸ್ಬೇಕಂತ ಬಂದೀವಿ. ಒಳಗೆ ಬರ್ರಿ, ಹೋಗೋಣ, ಮಾಲಕರದಾರ ಕೇಳೋಣ ಹೆಂಗೈತಿ ಹೋಟೆಲ್ ಬಗ್ಗೆ ಮಾಹಿತಿ ಅಂತ. ಬರ್ರಿ. ಏನ್ ಮಾಡಕತ್ತೀರಿ ಅಕ್ಕಾರ? ಅಕ್ಕಾರ ಅಲ್ಲ, ಆ ಕಡೆ ಹೋಗ್ತೀನಿ ತಡ್ರಿ, ನಾ ಅಮ್ಮಾರ ಮಾತಾಡ್ತೀನಿ ಮೊದ್ಲು. ಅಮ್ಮಾರ, ಹಾ, ಇಲ್ಲಿ ನೀವು ಬಂದ್ ಕೆಲಸ ಮಾಡಕ್ ಬಂದ್ ಎಷ್ಟು ವರ್ಷ ಆತ್ರಿ?
ಹ್ಞೂ ರೀ. ಒಂದು 15-20 ವರ್ಷನೇ ಬಂತು.
ಹೌದ್ರಾ?
ಹ್ಞೂ
ನೀವು ಇಲ್ಲಿ ಏನ ಒಳಗ್ ಅಡಿಗೆ ಮಾಡೋರು?
ಹ್ಞೂ, ಅಡ್ಗೆ ಮಾಡೋದು ಎಲ್ಲ ಥರ ಮಾಡ್ತೀವಿ.
ಎಲ್ಲಾ ತರ ರೊಟ್ಟಿ, ಕಾಯಿಪಲ್ಯ, ಹಾ.
ಕಾಯಿಪಲ್ಲೆ ಅಕ್ಕರ್ ಮಾಡ್ತಾರೆ, ನಾವು
ಇವತ್ತು ಹೋಳಿಗೆ ಮಾಡಾಕತ್ತೀರೇನ್ರಿ?
ಹ್ಞೂ.
ಎಷ್ಟ್ ಮಾಡ್ತೀರಿ ಹೋಳಿಗೆ?
ಎಷ್ಟ ಅಂತ ಹೆಂಗೆ ಗಿರಾಕಿ ಬರ್ತಾವ ಹಂಗೆ ಮಾಡ್ತೀವಿ.
ಅಲ್ಲ, ಅಜ್ಮಾಸ್ ಹೇಳ್ರಲ್ಲ.
ಮತ್ತು ಹೆಂಗೆ ಗೊತ್ತರಿ?
2 ಕಿಲೋನೋ, 3 ಕಿಲೋನೋ, 5 ಕಿಲೋನೋ?
10 ಕೆಜಿ ಹಾಕೋದು.
10 ಕೆಜಿ ಹೋಳಿಗೆ ಮಾಡ್ತೀರ. ಹಾ, ಅಮೀನಗಡದೊಳಗ ಈ ವಿಜಯ ಮಹಾಂತೇಶಿ ಖಾನಾವಳಿ ಬಹಳ ಫೇಮಸ್ ಅಂತ ಕೇಳಿದ್ವಿ.
ಹೌದು.
ಹಾ, ನಮಸ್ಕಾರ ಯಾಕಾರ.
ನಮಸ್ಕಾರ ರೀ.
ನೀವು ಹೋಟೆಲ್ ಮಾಲಕರಂತ ಕೇಳಿದ್ವಿ.
ಹೌದ್ರಿ.
ಅಲ್ಲ, ಹೋಳಿಗೆ ನೀವ ಮಾಡಕತ್ತಿರಲ್ಲ?
ಅವ್ರನ್ನ ಕರ್ಕೊಂಡ್ ನಾನ ಮಾಡ್ತೀನ್ರಿ.
ಏ ಬಾರಿ ನಾತ್ ಬರ್ತಾವಲ್ರಿ ಅಕ್ಕಿವು. ಏನ್ ತುಪ್ಪ ಹಚ್ಚಿ ಮಾಡ್ತೀರ, ತುಪ್ಪ ಮೇಲೆ ಹಾಕ್ತೀರಿ?
ಹೌದ್ರಿ. ತುಪ್ಪ ಮ್ಯಾಲ ಹಾಕ್ತಿವ್ರಿ.
ಹಾ, ಎಷ್ಟ್ ವರ್ಷದಿಂದ ಮಾಡಕತ್ತೀರಿ ಅಕ್ಕಾರ ನೀವು ಈ ಹೋಳಿಗೆ?
ನಾವು 20-22 ವರ್ಷ ಆತ್ ನೋಡ್ರಿ.
ಹೌದ್ರಿ?
ಹ್ಮ್
ಅದ ನೀವ ಮಾಲಕರಂತ ಕೇಳಿದ್ವಿ.
ಹ್ಮ್
ಇತ್ತತನ ಅವರು ಅಕ್ಕಾರ ಮಾತಾಡಿದ್ರು, ನಮ್ಮ ಮನಿ ಮಕ್ಕಳ ಯಾಕೆ ನೋಡ್ಕೊಂತಾರ ಅಂತಂದ್ರು.
ಹ್ಮ್.
ಅದನ್ನ ಕೇಳಿ ನಮಗೂ ಭಾಳ ಸಂತೋಷ ಆಯ್ತು.
ಎಲ್ಲಾರು ನಾವು ಒಂದ ತರ ಅದೀವ್ರಿ.
ಹೌದು.
ಅವರು ಆಳ್ರಂತ ಅಂತ ನಾವು ಇದು ಮಾಡಿಲ್ಲ, ಅವರು ಬ್ಯಾರೆದವ್ರ ಅಂತ ಇದು ಮಾಡಿಲ್ಲ.
ಹ್ಮ್
ಎಲ್ಲಾ ಮನಿಯವ್ರ ತರನ ಹೊಂದ್ಕೊಂಡ್ ಎಲ್ಲಾರು ಚಂದಾಗಿ ಮಾಡ್ತೀವಿ.
ಹ್ಮ್ ಹ್ಮ್ ಬೆಳಗ್ಗೆ ಎಷ್ಟೊತ್ತಿಗೆ ಶುರು ಮಾಡ್ತೀರಿ ಕೆಲಸ ನೀವು?
ನಾವು 9:30ಗೆ ಬರ್ತೀವ್ರಿ.
9:30ಗೆ ಮನೆ?
9:30ಗೆ ಬಂದು ಚಾಲೂ ಮಾಡ್ತೀವಿ.
ಹಾ, ಚಾಲೂ ಮಾಡ್ತೀರಿ. 9:30ರಿಂದ ಮಾಡಾಕತ್ತೀರಿ, 1 ಗಂಟೆಗೆ ನೀವು ಹೋಳಿಗೆ ರೆಡಿ ಕೊಡ್ಬೇಕು.
12 ಗಂಟೆಗೆ ರೆಡಿ ಕೊಡ್ಬೇಕು.
12 ಗಂಟೆಗೆ, 12 ಗಂಟೆಗೆ ಅಷ್ಟೊತ್ತಿಗೆ ಗಿರಾಕಿಗಳು ಬರಾಕ್ ಶುರು ಆಗ್ಬಿಡ್ತಾರೆ.
ಹ್ಮ್
ಹಾ ಹಾ. ಅಂದ್ರೆ ಅಜಮಾಸ್ ಎಷ್ಟು ಕೆಜಿ ಕಡ್ಲಿಬೇಳೆ ತಿರ್ಸ್ತೀರಿ ನೀವು ಒಂದ್ ದಿವ್ಸಕ್ಕೆ?
ಮತ್ತ ಒಂದ್ ದಿವ್ಸಕ್ಕ 10 ಕೆಜಿ 12 ಕೆಜಿ ಮಾಡ್ತೀವಿ.
ಹಾ. ಮತ್ತೆ ಈ ಕಡೆ ಗಿರಾಕಿ ಮತ್ತು ಬಂದು ಅಂದ್ರೆ ಏನ್ ಮಾಡ್ತೀರಿ?
ಮತ್ತ ಇರುತ್ತಲ್ರಿ.
ಹಾ ಹಾ ಹಾ, ಇರುತ್ತಂತೀರಿ ಒಟ್ಟೆ. ಹಾ,
ಒಟ್ಟ ಒಂದ್ ಸ್ಟಾಕ್ ಇಟ್ಟ ಬಿಟ್ಟಿರ್ತೀವಿ.
ಒಟ್ಟು ಗಿರಾಕಿಗೆ ಇಲ್ಲ ಅಂತ ಕಳ್ಸಂಗಿಲ್ಲ.
ಇಲ್ಲ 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 ಮಾಡಿ.
ಇಲ್ಲ, ನಾವು ಈ ನಿಮ್ಮ ಹೋಟೆಲ್ ಕೇಳಿದ್ವಿ, ಅದಕ್ಕ ಭಾಳ ಫೇಮಸ್ ಹೋಳಿಗೆಗೆ ಅಂತ ಹೇಳಿ ಕೇಟ ಭಾಳ ಸಂತೋಷ ಆತ್ರಿ ಯಾಕಾರ.
ಹ್ಮ್ ಹ್ಮ್.
ನಮಸ್ಕಾರ ಸರ, ಯಾವ್ರವ್ರು?
ಸರ್ ನಮಸ್ತೆ. ಸರ್ ನಂದು ಬಾಗಲಕೋಟೆ ಡಿಸ್ಟಿಕ್ ಬೀಳಗಿ.
ಏನ್ ವರ್ಕ್ ಮಾಡ್ತೀರಿ?
ನಾವು ಫೀಲ್ಡ್ ವರ್ಕ್ ಮಾಡ್ತಿದ್ದೀವಿ. ಈ ಕಡೆ ಬಂದಾಗ ನಮ್ಗೆ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಹೊಟ್ಟೆ ಸ್ವಾತಪ್ಪ, ನಾವು ಊಟಕ್ಕೆ ಬರೋದಿಲ್ಲ.
ಮಧ್ಯಾಹ್ನ ಊಟ ಮಾಡೋಗ್ ಬಿಡ್ರಿ ಮತ್ತೆ. ಹಾ, ಬೇಕೇ ಬೇಕಲ್ಲ.
ಮಧ್ಯಾಹ್ನ ಊಟ ಬೇಕೇ ಬೇಕು ಎಲ್ಲರಿಗೂ ಕೂಡ.
ಹಾ,
ಯಾಕೆ ಆರಾಮ ಬೇರೆ ಮತ್ತೆ ಫೀಲ್ಡ್ ತಿರುಗೋರು ನಾವು, ನಮಗೆ ಊಟಕ್ಕೆ ಬೇಕೇ ಬೇಕು.
ಹೌದೌದು.
ಬೇರೆ ಕಡೆ ಮಾಡ್ಬೇಕು ಅಂದ್ರೆ ನಮ್ಗೆ ಅಷ್ಟು ಸರಿ ಅನ್ಸೋದಿಲ್ಲ.
ಹಾ ಹಾ
ಇಲ್ಲಿ ನಮ್ಗೆ ಒಂದು ಚೀಪ್ ಅಂಡ್ ಬೆಸ್ಟ್ ಒಳಗೆ ನಮ್ಗೆ ಒಳ್ಳೆ ಒಂದು ಫುಡ್ ಕೊಡ್ತಾರೆ ನಮ್ಗೆ.
ಹ್ಮ್
ಅದಕ್ಕೆ ನಾ ಯಾವತ್ತಿದ್ರು ಈ ಕಡೆ ಬಂದಾಗ ಇಲ್ಲಿ ಊಟ ಮಾಡೇ ಹೋಗೋದು. ಒಂದ್ ವೇಳೆ ಹೊಟ್ಟೆ ತುಂಬಿದ್ರು ಕೂಡ ಊಟ ಮಾಡೋಕ್ ಹೋಗಿಲ್ಲ.
ಹ್ಮ್ ಹೋಳಿಗೆ ಮಾಡ್ರ ಅಂತ ತಿಳ್ಕೊಂಡು.
ವಾರದಾಗ 2 ಸಾರಿ ಹೋಳಿಗೆ ಮಾಡ್ತಾರೆ.
ಅಂದ್ರೆ ನೀವು ಹೇಳೋ ಪ್ರಕಾರ ನೀವು ಹೋಳಿಗೆ ಪ್ರಿಯರ್ ಅಂದಂಗ ಆತು.
ಹೌದು, ಹೋಳಿಗೆ ಬಂದು ಚಪಾತಿ ರೊಟ್ಟಿ ಎಲ್ಲ ಚೆನ್ನಾಗಿ ಕೊಡ್ತಾರೆ. ರೊಟ್ಟಿ ಅಂತೂ ಒಳ್ಳೆ ಬಿಸಿ ಬಿಸಿ ರೊಟ್ಟಿ ಕೊಡ್ತಾರೆ, ಏನ್ ತೊಂದರೆ ಇಲ್ಲ.
ಹಾ, ಹೌದೌದು. ಹ್ಮ್
ಮೂರ್ ತರ ಬಾಜಿ ಕೊಡ್ತಾರೆ.
ಹ್ಮ್
ಚಟ್ನಿ ಅಷ್ಟೇ ಅನ್ಲಿಮಿಟೆಡ್, ಲಿಮಿಟ್ ಅಂತೇನಿಲ್ಲ, ಲಿಮಿಟೆಡ್ ಕೂಡ ಚೆನ್ನಾಗಿದೆ ಫುಡ್ಡು.
ಹ್ಮ್ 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 ಹೌದು.
ಸ್ವಚ್ಛತೆ ಕೂಡ ಚೆನ್ನಾಗೈತಿ. ಅದಕ್ಕೆ ಎಲ್ಲರೂ ಕೂಡ ಏನಪ್ಪಾ ನಾವು ಬಂದು ಊಟ ಮಾಡಿ ಹೋಗ್ತೀವಿ.
ಹ್ಮ್ ಹ್ಮ್
ಹೋಟೆಲ್ದವ್ರಿಗೆ ಒಂದು ಒಳ್ಳೇದಾಗ್ಲಿ ಅಂತ ನಾವು ಈ ಮೂಲಕ ಆಶಿಸ್ತೀವಿ.
ನಮಸ್ಕಾರ ರೀ, ಆರಾಮಿದ್ರಲ್ಲ?
ನಮಸ್ಕಾರ ಸರ್. ಆರಾಮ.
ನಾವು ಮಿತ್ರಲೋಕ ಯೂಟ್ಯೂಬ್ ಚಾನಲ್ನಿಂದ ಬಂದೀವಿ.
ಹ್ಞೂ,
ಮೊದಲ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮ್ಗೆ ಸ್ವಾಗತ.
ನಮಗೂ ನಮಸ್ಕಾರ.
ಈ ಹೋಟೆಲ್ ಎಷ್ಟು ಮೊದಲು ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಮಾಂತೇಶ್ ಅಂತೇಳಿ.
ಹ್ಮ್
ನಮ್ಮ ತಂದೆಯವ್ರ ಹೆಸರು ವೀರಪ್ಪ, ಅಡ್ಡ ಹೆಸರು ಅದ್ರ ಸಣ್ಣವರ.
ಹಾ
ನಮ್ಮದು ಸ್ವಂತ ಊರು ಸುಳಿಬಾರಿ.
ಹ್ಮ್
ಇಲ್ಲಿ ಅಮೀನಗಡಕ್ಕೆ ಅಂಗಡಿ ಮಾಡ್ತಾರೆ.
ಹ್ಮ್ ಆ ಕಡೆ ಹೊರ್ಟ್ರಿ. ಎಷ್ಟು ವರ್ಷ ಆತ್ರಿ ನೀವು ಈಗ ಹೋಟೆಲ್ ಚಾಲೂ ಮಾಡಿ?
ಈ ಮೊದಲ 1984ರಿಂದ 2000 ಇಸ್ವಿ ತನಕ ಬೆಂಗಳೂರಾಗಿದ್ದು ರೀ.
ನೀವು ಅಲ್ಲಿ ಹೋಗಿ ಚಾಲೂ ಮಾಡಿದ್ರ ನೀವೇ?
ಅಲ್ಲಿ 3 ಹೋಟೆಲ್ ಮಾಡಿದ್ದು ರೀ. ನಾವ ಮಾಡಿದ್ವಿ.
ಹ್ಮ್
ನಮ್ಮ ತಂದೆ, ನಮ್ಮ ತಮ್ಮ, ನಾನು 3 ಜನ ಮಾಡಿದ್ದೇವೆ.
ಮೂರು ಜನ.
ಒಂದು ವಿಧಾನಸೌಧ, ಒಂದು ಆನಂದ ಸರ್ಕಲ್ಲು, ಒಂದು ಜನರಲ್ ಹಾಸ್ಟೆಲ್.
ಹ್ಮ್ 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 ಹ್ಮ್
3 ಅಂಗಡಿ ಇದ್ದು ರೀ ನಮ್ಮ. ಆಮೇಲೆ ನಮ್ಮ ತಂದೆಯವರು ಒಬ್ಬರು ಎಕ್ಸ್ಪೈರ್ ಆದರು, ನಮ್ಮ ಬ್ರದರ್ ಒಬ್ಬರು ಎಕ್ಸ್ಪೈರ್ ಆದರು.
ಹ್ಮ್
ಹಿಂಗಾಗಿ ನಾ ಸಿಂಗಲ್ ಆದದಕ್ಕೆ ನಾ 2020 2000 ಇಸ್ವಿಗೆ ಇಲ್ಲಿ ವಾಪಸ್
ಹ್ಮ್ ವಾಪಸ್ ನೀವು ಬೆಂಗಳೂರಿಂದ ಇಲ್ಲಿ ನಿಮ್ಮ ಊರು ಸ್ವಂತ ಊರಿಗೆ ಬಂದ್ರಿ.
ಬಂದೆ.
ಬಂದು
ಬಂದಮೇಲೆ ಸುಳಿಬಾವಿ ಒಳಗೆ ಚಾದ ಅಂಗಡಿ ಇಟ್ಟೇನಿ.
ಚಾದ ಅಂಗಡಿ ಮಾಡಿದ್ವಿ.
ಹ್ಮ್
ಮಂದಿ ಎಲ್ಲರೂ ಇಲ್ಲ ನೀವು ಊಟ ಚಲೋ ಮಾಡ್ತೀರಿ, ಖಾನಾವಳಿ ಮಾಡ್ರಿ, ಅಮೀನಗಡ ಖಾನಾವಳಿ ಮಾಡ್ರಿ ಅಂತ ಕೇಟ ಜನರ ಬೇಡಿಕೆ ಹೆಚ್ಚಾದ ಮೇಲೆ ನಾನು 2005ರಾಗ ಅಮೀನಗಡಕ್ಕೆ ಖಾನಾವಳಿ ಮಾಡಿದ್ದೆ.
ಹ್ಮ್ ಬೇಡಿಕೆ ಹೆಚ್ಚಾತು. ಮತ್ತೆ ಯಥಾ ಪ್ರಕಾರ ಬೆಂಗಳೂರಾಗ ಹೆಂಗೆ ಹೋಟೆಲ್ ಮಾಡಿದ್ರಿ ಅದನ್ನ ಇಲ್ಲಿ ನೀವು ಚಾಲೂ ಮಾಡಿದ್ರಿ, ವಿಜಯ ಮಹಾಂತೇಶಿ ಹೋಟೆಲ್ ಅಂತ ಮಾಡಿದ್ರಿ.
ಯಥಾ ಪ್ರಕಾರ ಆತ ಥರ ಮಾಡಿದ್ವಿ ಮಾಡಿ. ಶ್ರೀ ವಿಜಯ ಮಹಾಂತೇಶ್ ಖಾನಾವಳಿ ಅಂತೇಳಿ ಚಲೋ ಮಾಡಿದ್ವಿ.
ಆಗಲಿಂದ ಚಾಲೂ ಮಾಡಿಂದ ಅಲ್ಲಿವರೆಗೂ ಅಲ್ಲಿಂದ ಹಿಡ್ಕೊಂಡು ಇಲ್ತಾನೆ ಇಲ್ಲಿ ಇದೇ ಜಾಗದಾಗ ಐತೆ, ಬೇರೆ ಐತೆ?
ಇಲ್ಲ ಮೊದಲ ಬೇರೆ ಸಣ್ಣ ಸಣ್ಣ ಅಂಗಡಿ ಮಾಡಿದ್ದೀನಿ.
ಹಾಂ ಹಾಂ
ಈಗ ಇಲ್ಲಿ ಮಾಡಿ 10 ವರ್ಷ ಆತು ನಾವು, 10 ವರ್ಷ ಆತು.
10 ವರ್ಷ ಆತು.
ಆಮೇಲೆ 1987, 88, 89 3 ವರ್ಷ ಹೆಗಡೆ ಅವರು CM ಇದ್ದಾಗ ನಮ್ಮನ್ನು ಬೆಂಗಳೂರಿಗೆ, ಮೈಸೂರು, ದಿಲ್ಲಿಗೆ ಕರ್ಕೊಂಡೋಗಿದ್ದರು.
ದಿಲ್ಲಿಗೆ?
ದಿಲ್ಲಿಗೆ.
ಅಲ್ಲಿಗೆ ಎದಕ್ಕೆ ಹೋಗಿದ್ರಿ?
ಅಲ್ಲಿ ಕರ್ನಾಟಕ ಫೆಸ್ಟಿವಲ್ ಅಂತ ಹೇಳಿ ಕೇಟ KSTDC ಅವರು, ಅಂದ್ರೆ ಪ್ರವಾಸೋದ್ಯಮ ಇಲಾಖೆಯವರು ನಮ್ಮನ್ನು 3 ವರ್ಷ ಕರ್ಕೊಂಡೋಗಿದ್ರು.
ಹಾಂ ಹ್ಮ್ ಹ್ಮ್ ನಿಮ್ಮ ಹೋಟೆಲ್ ಉದ್ಯಮದಾಗ ನೀವು ಬಹಳ ಚಲೋ ಮಾಡ್ತೀರಿ ಅಂತ ತಿಳ್ಕೊಂಡು ನಿಮ್ನ ಕರ್ಕೊಂಡು ಹೋಗಿದ್ರು ಆಯ್ಕೆ ಸಮಿತಿಯವರು.
ಕರ್ಕೊಂಡೋಗಿದ್ದರು. ನಾನೊಬ್ಬ ಒಂದು 4 ಜನ ನಮ್ಮ ಲೇಬರ್ನ ಕರ್ಕೊಂಡು 3 ವರ್ಷ ಮ್ಯಾಗ ಮ್ಯಾಗ ಹೋಗಿದ್ರು.
ಹ್ಮ್ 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 3 ವರ್ಷ ಮೆಗ ಮೆಗ ಅಲ್ಲಿ ಹೋಗಿ ನೀವು ಈ ಉದ್ಯಮನ ಹಾ
ಈ ನಾವು ಇಲ್ಲಿ ಏನು ಮಾಡ್ತೀವಿ, ನಮ್ಮ ಜವಾರಿ ಊಟ ಏನು ಮಾಡ್ತೀವಿ ರೀ, ಅದ ಊಟ ಅಲ್ಲಿ ಮಾಡಿಕೊಟ್ಟಿವಿ ನಾವು.
ಏನ್ ಮಾಡ್ತಿದ್ರಿ ಅಲ್ಲಿ?
ಅಲ್ಲಿ ರೊಟ್ಟಿ, ಪಲ್ಯ, ಚಪಾತಿ, ಉದುರು ಸದ್ಕ, ಅಮೀನಗಡದ ಕರ್ದಂಟು ಅವಾಗಿನ ಕಾಲದಾಗ ಮಾಡೀವಿ ನಾವು.
ಹಾ ಕುದುರೆ ಸಜ್ಜು ಕರದಂಟು ಆವಾಗಿನ ಕಾಲದಾಗ ಹೆಗಡೆಯವ್ರ ಸರ್ಕಾರ ಇದ್ದಾಗ.
ಅವಾಗಿನ ಕಾಲದಾಗ ಇದ್ದಾಗ ಮಾಡೀವಿ ರೀ.
ಹ್ಮ್ ಹ್ಮ್
ಹೆಗಡೆ ಅವರು, ಜಿ ವಿಜಯ ಅವರು, ದೇವೇಗೌಡರು, ಆಮೇಲೆ GS Patel sir ಅವರೆಲ್ಲ ನಮಗೆ ಭಾಳ ಹೆಲ್ಪ್ ಮಾಡಿ ನಮ್ಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ನೋಡ್ರಿ, ಅಂತ ಉದ್ಯಮ ಮಾಡಿ ನೀವು ಹಳ್ಳಿಯಿಂದ ದಿಲ್ಲಿವರೆಗೂ ಮೆರೆದು ಬಂದಿರಿ.
ಮಾಡಿ ನಡೆದು
ಅದನ್ನ ಆದ ಒಂದು ರುಚಿನ ನೀವು ಇಲ್ಲಿ ಅಮೀನಗಡದೊಳಗೆ ಕೊಡಕತ್ತೀರಿ.
ಇಲ್ಲಿ ಕೊಟ್ಟಿವಿ. ನಮ್ಮ ರುಚಿ ಯಾವತ್ತೂ ಚೇಂಜ್ ಇಲ್ಲ.
ಚೇಂಜ್ ಇಲ್ಲ. ನಾವು ಜನರಿಗೆ ಕೇಳಿವಿ, ಭಾಳ ಹೇಳ್ತಾರೆ. ಭಾಳ ಹೇಳಿದಲ್ಲೇ ನಾವು ಇಲ್ಲ ಹೋಳಿಗೆ ಭಾಳ ಚಲೋ ಮಾಡ್ತಾರ, ಮತ್ತು ಅವರು ಈ ಇದೇನಿದು ಯಾವುದೂ ಮಿಶ್ರಣ ಇಲ್ಲದಂಥ ಬೆಲ್ಲ ಹಾಕ್ತಾರ, chemical without chemical.
ಮಾಡ್ತೀವಿ. ಇಲ್ಲ ಇಲ್ಲ ಇಲ್ಲ, chemical Without chemical,
ಹಾಂ, ಮತ್ತು ತುಪ್ಪನೂ ಒರಿಜಿನಲ್ ತುಪ್ಪ ಹಾಕ್ತಾರ ಅನ್ನೋದು ಕೇಳಿದೆ.
ಒರಿಜಿನಲ್ ತುಪ್ಪ. ಒಂದು ವಾರಕ್ಕೆ 5 ಕಿಲೋ ಬೆಣ್ಣೆ ಹೋಗುತ್ತೆ ರೀ.
ಹ್ಮ್
5 ಕಿಲೋ ಬೆಣ್ಣೆ ತೊಗೊಂಡು ನಾನು ತುಪ್ಪ ಮಾಡ್ತೀವಿ.
ಹ್ಮ್
ಶುಕ್ರವಾರ, ಶನಿವಾರ, ಸೋಮವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿವಸ, ಇಷ್ಟು ದಿವಸ ಹೋಳಿಗೆ ಮಾಡ್ತೀವಿ ರೀ.
ಹ್ಮ್ ಹ್ಮ್ ಹೋಳಿಗೆ.
ಒಂದು ದಿವಸ ನಾವು ಬ್ಯಾಳಿಗೆಗೆ ಹಾಕಿದ್ರೆ 10 ಕಿಲೋ ಬ್ಯಾಳೆ, 15 ಕಿಲೋ ಬೆಲ್ಲ ಅವನ್ನ ಹಾಕಿ ಖರ್ಚು ಮಾಡ್ತೀವಿ ಒಂದು ದಿವಸಕ್ಕೆ.
ಹ್ಮ್ ಹ್ಮ್ ಬೆಲ್ಲ ಅದು ಖರ್ಚಾಗತ್ತೆ. ಒಂದು ಹೋಳಿಗೆ ಊಟಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಿ?
ಒಂದು ಹೋಳಿಗೆ ಊಟಕ್ಕೆ ಇಲ್ಲಿ ನಾರ್ಮಲ್ಲು 120 ಮಾಡ್ತೀವಿ ರೀ.
ಹ್ಞೂ,
AC ಹೋದ್ರೆ 140 ರೂಪಾಯಿ ಮಾಡ್ತೀವಿ.
ಹೌದು. ಹ್ಞೂ ಹ್ಞೂ AC ಅಂದ್ರೆ ನಿಮ್ಮದು AC non AC ಎರಡು ಐತೆ ನಂಗೆ.
AC ಮಾಡ್ತೀವಿ, ನಾನ್ AC ಎರಡೂ ಅದಾವ.
ಹ್ಞೂ ಹ್ಞೂ ಮತ್ತೆ ಒಂದು ರೊಟ್ಟಿ ಊಟಕ್ಕೆ ಎಷ್ಟು ಮಾಡ್ತೀರಿ?
ರೊಟ್ಟಿ ಊಟಕ್ಕೆ ಇಲ್ಲೇ ನಾರ್ಮಲ್ ಇಲ್ಲಿ ಊಟ ಮಾಡಿದ್ರೆ 100 ರೂಪಾಯಿ ರೀ.
ಹ್ಞೂ
2 ರೊಟ್ಟಿ, ಅನ್ನ, ಸಾರು, 3 ಥರ ಪಲ್ಯ, ಚಟ್ನಿ, ಉಪ್ಪಿನಕಾಯಿ ಎಲ್ಲ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ AC ಹೋದ್ರೆ 120, ಒಬ್ಬರಿಗೆ ಒಂದು ಪರ್ಸನ್ಗೆ 20 ರೂಪಾಯಿ ಹೆಚ್ಚು ಮಾಡ್ತೀವಿ ಚಾರ್ಜ್.
ಹ್ಞೂ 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 ಭಾಳ ಸಂತೋಷ ನಿಮ್ಮದು. ಭಾಳ ಮತ್ತ ಇನ್ನು ಮತ್ ನೀವು ಆಳುಗಳನ್ನ ಎಷ್ಟು ತಗೊಂಡ್ರಿ ಇಲ್ಲಿ?
ನಾವು ಮನನವರು 3 ಮಂದಿ ಅದ್ರಿ.
3 ಜನ.
ನಮ್ಮ ಮಿಸ್ಸಸ್ಸು, ನಾನು, ನಮ್ಮ ಮಗ ಒಬ್ಬ, ಹಿರಿಯ ಮಗ ಒಬ್ಬ, 6 ಜನ 6 ಮಕ್ಳು ಅದಾರೆ.
ಯಾಕಂದ್ರೆ ಹ್ಮ್ ಹ್ಮ್ ಹ್ಮ್
5 ಮಂದಿ ಹೆಣ್ಮಕ್ಳು ಅದಾರೆ, ಒಂದು ಗಂಡು ಹುಡುಗ.
ಹಾಂ. ಬೆಳಿಗ್ಗೆ ಎಷ್ಟಕ್ಕೆ ಚಾಲೂ ಮಾಡ್ತೀರಿ?
ಬೆಳಿಗ್ಗೆ ನಾವು ಮನೆಗೆ 9:30ಗೆ ಬರ್ತೀವಿ. ಇಲ್ಲಿ 12 ಗಂಟೆಗೆ ಊಟ ರೆಡಿ ಮಾಡ್ತೀವಿ.
ಹ್ಮ್ ಹ್ಮ್
4:30 ತನಕ ಊಟ ಕೊಡ್ತೀವಿ. ಹೆಚ್ಚು ಕಮ್ಮಿ 4:30 5 ಗಂಟೆನೂ ಆಗುತ್ತೆ ಒಮ್ಮೊಮ್ಮೆ.
4:30 5 ಗಂಟೆ. ರಾತ್ರಿ ಏನಿರಂಗಿಲ್ಲ, ಮುಗೀತು ನಿಮ್ 4:30 5 ಗಂಟೆಗೆ.
ರಾತ್ರಿ ಇರುತ್ತೆ, ಡೇ ಟೈಮ್ ಅಷ್ಟೇ.
ಅಲ್ಲ, 4:30 5 ಗಂಟೆಗೆ ಮುಗೀತು ನಿಮ್ಮ ಕೆಲಸ.
ಹಂಗೆ ಯಾರಾರ ಈಗ ಒಂದು 50 ಊಟ ಬೇಕು, 100 ಊಟ ಬೇಕು, 200 ಊಟ ಬೇಕು ಅಂದ್ರೆ ನಾವು ಮಾಡ್ಕೊಡ್ತೀವಿ.
ಹ್ಮ್
ಆಮೇಲೆ ಬಾಗಲಕೋಟೆ, ಹೈದರಾಬಾದು, ಹುಬ್ಬಳ್ಳಿ, ಇಲ್ಲಿಂದ ನಮ್ಮಲ್ಲಿ ಹೋಳಿಗೆ ಹೋಗ್ತಾವೆ.
ಹ್ಮ್ ಹ್ಮ್
ಯಾರು ಫೋನ್ ಮಾಡ್ತಾರ ಬಸ್ಸಿಗೆ ಇಟ್ಟು ಕಳಿಸ್ತೀವಿ ನಾವು.
ಕಳಿಸ್ತೀರಿ, ಹೋಳಿಗೆ ಕಳಿಸ್ತೀರಿ.
ಕಳಿಸ್ತೀವಿ.
ಮತ್ತು ಈ ಸಭೆ ಸಮಾರಂಭಗಳಿಗೂ ನಿಮ್ಮ ಊಟ
ಹಾಂ, ಅದಕ್ಕೂ ಮಾಡ್ಕೊ. ಅವು ಎಷ್ಟು 100 500 ಊಟ ಹೇಳಿದ್ರು ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ವ್ಯವಸ್ಥೆ ನಮ್ಮಲ್ಲಿ ಐತಿ.
ನಿಮ್ಮಲ್ಲೇ ಐತಿ. ಒಟ್ಟ
ನೀವು 10 ಊಟ ಹೇಳಿದ್ರು ಮಾಡ್ತೀವಿ, 500 ಊಟ ಹೇಳಿದ್ರು ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಿ. ಭಾಳ ಸಂತೋಷ. ಮತ್ತು ಹ್ಮ್
ಆಮೇಲೆ ಹೋಳಿಗೆ ಅಂದ್ರೆ ಹೋಳಿಗೆ, ಉದುರ್ ಸದ್ಕ ಅಂದ್ರೆ ಉದುರ್ ಸದ್ಕ, ಯಾವುದೇ ಸ್ವೀಟ್ ಹೇಳಿದ್ರು ನಾವು ಮಾಡ್ತೀವಿ.
ಹ್ಮ್ ಹ್ಮ್ ಸಂತೋಷ. ನಿಮ್ಮನ್ನು ಭೇಟಿ ಆದದ್ದು ಭಾಳ ಸಂತೋಷ ಆಯ್ತು. ನಮಸ್ಕಾರ. ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ್ರವ್ರು ಸರ?
ನಮ್ದು ಹೇಳ್ಕಲ್ರಿ.
ಇಳಕಲ್. ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಜ್ಞಾನಪ್ಪ ಅಂತ ಹೇಳಿ.
ಹ್ಮ್
ಇಲ್ಲಿ ನಾವು 20 ವರ್ಷದಿಂದ ಹೆಚ್ಚು ಕಡಿಮೆ ಈ ಹೋಟೆಲ್ ಅಲ್ಲಿತ್ತು.
ಹ್ಮ್ ಎಲ್ರಿ?
ಎಲ್ಲಿ ಆ ಕಡೆ ಬಾಗಲಕೋಟೆ ರಸ್ತೆಗೆ ಆ ಕಡೆ.
ಹಾ ಹಾ, ಬಸವನಗುಡಿ ದಾಟಿ. ಹ್ಮ್ ಹ್ಮ್
ಬಸವನಗುಡಿ ದಾಟಿ. ಅಲ್ಲಿ ಇದ್ದಾಗಲಿಂದ ನಾವು ಈ ಹೋಟೆಲಿಗೆ, ಈ ಮಹಾಲಕ್ಷ್ಮಿಗೆ ನಾವು ಇಲ್ಲೇ ಬಂದು ಊಟ ಮಾಡ್ಕೊಂಡು ಬಹಳ ರುಚಿಕಟ್ಟ
ಹ್ಮ್ ಹ್ಮ್
ಊಟ ಕೊಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಅಷ್ಟೇ ಒಂದು ವ್ಯಾಲ್ಯೂ ಬೇಸ್ಡ್ ಕಾಳಜಿ ಮಾಡ್ತಾರೆ.
ಕಾಳಜಿ ಮಾಡ್ತಾರಂತ ಅಂತೀರಿ ಬಂದವ್ರಿಗೆ.
ಹಿಂಗಾಗಿ ನಾವು ಇಲ್ಲಿ ಅಮೀನಗಡೆಗೆ ಬಂದ್ರೆ ಯಾವುದೇ ಒಂದು ಕೆಲಸದ ನಿಮಿತ್ತ ಅಥವಾ ಬಾಗಲಕೋಟೆಗೆ ಹೋದ್ರೆ ನಾವು ಊಟ ಮಾಡಿ ಇದೇ ಹೋಟೆಲ್ ವಿಜಯ ಮಹಾಂತೇಶ್ ಹೋಟೆಲ್ನಾಗ ಊಟ ಮಾಡಿ ಹೋಗೋದು.
ಹ್ಮ್ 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 ಇವತ್ತು ಎಷ್ಟು ಜನ ಬಂದ್ರಿ ನಿಮ್ಮ ಊರಾಗಿಂದ?
ಇವರು ನಿಜ ನಮ್ದೊಂದು ಈಗ ಬಂದಿರೋದು ಒಂದು ಪಂಚಾಯತಿ ಸಂಬಂಧ ಕೂಡಿದ್ವಿ ನಮ್ಮ ಸಮಾಜ ಪಂಚಾಯತಿ ಕುಚ್ಚಿಕೊರೋರು ಸಮಾಜದವ್ರು ನಾವೆಲ್ಲ.
ಇವತ್ತು ಈಗ ಬಂದಿದ್ದ ನಿಮ್ಮ? ಹ್ಮ್
ನಿಜವಾಗ್ಲೂ ಒಂದು 10, 15, 20 ಮಂದಿ ಮೇಲೆನ ಇದೀವಿ ನಾವು.
ಬಂದಿರ? 25 ಜನ ಬಂದಿರಿ.
25 ಜನ ನಮ್ಮ ಸಮಾಜದವ್ರು ಇದೀವಿ.
ಬಂದಿರ. ನಾವು ಯೂಟ್ಯೂಬ್ ಚಾನಲ್ ಅಂತ ಮಿತ್ರಲೋಕ ಯೂಟ್ಯೂಬ್ ಚಾನಲ್ ಬಂದಿವ್ರಿ.
ಓಕೆ.
ಅದಕ್ಕೆ ತಮ್ಮನ್ನ ನೋಡಿದ್ವಿ, ಮಾತಾಡಿಸಿ ಊಟ ಹೆಂಗೈತಿ, ಈ ಹೋಟೆಲ್ ರುಚಿ ಹೆಂಗೈತಿ, ಮತ್ತು ನೀವು ಎಷ್ಟು ದಿನದಿಂದ ಬರ್ತೀರಿ ಅಂತ ಕೇಳಕಂತ ಬಂದಿದ್ವಿ. ಸಂತೋಷ ಹಿರಿಯರ, ನಿಮ್ಮನ್ನೆಲ್ಲರನ್ನು ಮಾತಾಡಿಸಿ ಭಾಳ ಸಂತೋಷ.
ಕೋನಾಪುರ.
ಮಾತಾಡ್ಕೊಂತ ಒಂದು ಊಟ ಮಾಡ್ರಿ, ಊಟ ಮಾಡ್ರಿ.
ಹ್ಞೂ, ಕೋನಾಪುರ.
ಎಷ್ಟು ವರ್ಷದಿಂದ ಆಯ್ತು ಇಲ್ಲಿ ಊಟ ಬರಕತ್ತ?
ಸುಮಾರು ಒಂದು 12 ವರ್ಷ ಆಯ್ತು ನಾವು ಊಟ ಮಾಡೋದು ಬರಾಕತ್ತಿ.
ಹ್ಮ್ ಯಾಕೆ ಇವತ್ತು ಹುಣ್ಣಿಮೆ ಐತಿ ಆದ್ರೂ ಇಲ್ಲಿ ಬಂದಿರಲ್ಲ?
ಬಂದ್ರೆ ಒಳ್ಳೆ ಊಟ ಇದೆ ಅಲ್ಲ, ಮನೆಯಲ್ಲಿಕ್ಕಿಂತ ಚೆನ್ನಾಗಿ ಮಾಡ್ತಾರ.
ಹ್ಮ್ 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 ಹ್ಮ್
ಇಲ್ಲಿ ಊಟ ನೋಡಿ ಮನೆಯಲ್ಲಿ ಹೆಣ್ಮಕ್ಳನ್ನ ಕರ್ಕೊಂಬಂದು ಊಟ ಮಾಡಿಸಿದ್ ನಾನು ನೋಡಿ.
ನೀವ ನಿಮ್ಮ ಹೆಣ್ಮಕ್ಳೆಲ್ಲ ಕರ್ಕೊಂಬಂದಿದ್ರಿ, ಏನಂದ್ರ ಅವ್ರು?
ಈ ತರ ಕರ್ಕೊಂಬಂದಿದ್ರಿ. ಇಲ್ಲಿ ಊಟ ಚಲೋ ನೋಡಿ ಅಲ್ಲಿ ಒಳಗ್ ಹೋಗಿ ಅವ್ರು ಈ ಹೋಳಿಗೆ ಯಾವ ತರ ಮಾಡ್ಬೇಕು ನಾವು ಮನೆಯಲ್ಲಿ, ನಾವೆಲ್ಲ ಈ ತರ ಮಾಡ್ತೀವಿ, ಈ ತರ ಟೇಸ್ಟ್ ಆಗಲ್ಲ, ಈ ತರ ಹೋಳಿಗೆ ಚಲೋ ಆಗಂಗಿಲ್ಲ ಅಂತಂದ್ರು.
ಹ್ಮ್ ಹಾ ಹಾ ಒಳಗ್ ಹೋಗಿ ಕೇಳಿದ್ರ ಅವ್ರು
ಒಳಗ್ ಹೋಗಿ ಅಡಿಗೆ ರೂಮ್ನಲ್ಲಿ ಹೋಗಿ ಕೇಳ್ಕೊಂಬಂದ್ರ, ಹೋಗಿ ಕೇಳ್ಕೊಂಬಂದಾರೆ.
ನಿಮ್ಮ ಹೆಣ್ಮಕ್ಳು?
ನಾನು ಮುದ್ದಮ್ಮ ಹೆಣ್ಮಕ್ಳನ್ನ ಕರ್ಕೊಂಬಂದಿದ್ದೆ ಊಟಕ್ಕೆ ಇಲ್ಲಿ.
ಹ್ಮ್ ಹ್ಮ್ ಈ ಹೋಳಿಗೆ ಇಷ್ಟು ರುಚಿ ಹಾಕವ ಅಂತ ಹೇಳಿ.
ರುಚಿ ಹಾಕಾವಲ್ಲ, ಒಳ್ಳೆ ಊಟ, ಈ ತರ ಹೋಳಿಗೆ ನೀವು ಮನ ಮಾಡಕ್ ಕಲ್ಕೋರಿ ಅಂತೇಳಿ ಕರ್ಕೊಂಬಂದು ಊಟ ಮಾಡಿಸಿ ಅವ್ರನ್ನ ವಾಪಸ್ ಊರಿಗೆ ಕರ್ಕೊಂಡು ಹೋದೆ.
ಹ್ಮ್ ಹ್ಮ್ ಅಂತ ನಿಮ್ಮ ಹೆಣ್ಮಕ್ಳಿಗೆ ಹೇಳಿದೆ. ಅಷ್ಟು ಫೇಮಸ್ ಹಾಕುವಂತೆ.
ಹ್ಞೂ, ನಾವು ಮತ್ತೆ ಕುರಿ ಸಂತಿ ಮಾಡ್ತೀವ್ರಿ.
ಹ್ಮ್
ಎಲ್ಲ ಬಾಗೇವಾಡಿ, ಚಿನ್ನೂರು, ರಾಯಬಾಗು, ಕುಕುಂಪಳ್ಳಿ ಮತ್ತು ಹುಣಸಗಿ ಎಲ್ಲ ಸಂತಿ ಹೋಗ್ತೀವಿ.
ಹ್ಮ್ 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 ಹ್ಮ್.
ಇಲ್ಲಿ ಅಂತ ಊಟ ಎಲ್ಲಿ ಇಲ್ಲ.
ಹೌದಲ್ಲ? ಅಷ್ಟು ಫೇಮಸ್.
ಹಾಂ ರೀ. ಏ ಹೋಳಿಗೆ ಊಟ 120 ತೊಗೊಂತಾರೆ, ಜಾಸ್ತಿ ಅಂತ ತೊಗೊಳಂಗಿಲ್ಲ.
ಹ್ಮ್ ಹ್ಮ್
ರೊಟ್ಟಿ ಊಟ 100 ರೂಪಾಯಿ ತೊಗೊಂತಾರೆ. ರೊಟ್ಟಿ ಊಟ ಅಲ್ಲಿ, ಹೋಳಿಗೆ ಊಟ ಅಲ್ಲಿ ಫೇಮಸ್ ಊಟ.
ಹ್ಮ್. ಒಟ್ಟು ಚಲೋ ಊಟ ಕೊಡ್ತಾರ.
ಭಾರಿ ಒಳ್ಳೆ ಊಟ ರೀ.
ಸಂತೋಷ ಅನ್ನಪ್ಪಣ್ಣರ.
ಹಾಂ, ಸಂತೋಷ.
ಇದಾಗಿತ್ತು ಗೆಳೆಯರೆ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ. ಈ ವಿಡಿಯೋವನ್ನು ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.